ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ದಿನ ನಾವು ಲಕ್ಷ್ಮಿ ಸ್ಯಾರೀಸಲ್ಲಿ ಇದ್ದೀವಿ. ತುಂಬಾ ಅದ್ಭುತವಾದಂತಹ ಕಲೆಕ್ಷನ್ಸ್ ಇದೆ. ಟೀಚರ್ಸ್ಗಿರ್ಬೋದು ಅಥವಾ ಆಫೀಸ್ ವರ್ಕ್ ಮಾಡೋರ್ಗಂತೂ ತುಂಬಾ ಅದ್ಭುತವಾದಂತಹ ಕಲೆಕ್ಷನ್ಸನ್ನು ಇವತ್ತು ತೋರಿಸೋದಕ್ಕೆ ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ,
ನಮಸ್ತೆ ಮ್ಯಾಮ್,
ತಮ್ಮ ಹೆಸರು?
ನನ್ನ ಹೆಸರು ಬಂದು ಮಹೇಶ್ ಲಕ್ಷ್ಮಿ.
ಓಕೆ ಸರ್, ನಮ್ಮ ವೀವರ್ಸ್ಗೆ ನಿಮ್ಮ ಶಾಪಲ್ಲಿ ಯಾವ್ಯಾವ ಗುಡ್ ಕಲೆಕ್ಷನ್ಸ್ ಇದೆ ಅಂತ ತೋರಿಸ್ತೀರಾ?
ಶೂರ್ ಮ್ಯಾಮ್, ಇವಾಗ ಇಲ್ಲಿ ನಿಮ್ಮ ಮುಂದೆ ಇರೋದು ಟಸರ್ ಮೆಟೀರಿಯಲ್ಲು, ಪೂರ್ತಿ ಉಲ್ಲನ್ not ವರ್ಕ್ದಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಪಲ್ಲು ಇದು ಪೂರ್ತಿ ಈ ಥರ ಕಡ್ಡಿದಲ್ಲಿ ಬರುತ್ತೆ, weaving full all over work.
ಹ್ಞೂ ಹ್ಞೂ
Blouse ಬಂದ್ಬಿಟ್ಟು ಪ್ಲೇನ್ದಲ್ಲಿ ಬರುತ್ತೆ ಮ್ಯಾಮ್ ಈ ಥರ.
ಓಕೆ. ಹ್ಞೂ
ಆ್ಯಂಡ್ ಆಲ್ ಓವರ್ ಸ್ಯಾರಿ ನೀವು ಡಿಸೈನ್ ನೋಡ್ತಾ ಇರ್ಬೋದು, ನೀಟಾಗಿ ಭಾಳ ಚೆನ್ನಾಗಿ ಡಿಸೈನ್ ಬರುತ್ತೆ ನೋಡಿ ಈ ಥರ.
ಹ್ಞೂ ಹ್ಞೂ ಹ್ಯಾಂಡ್ ವರ್ಕಾ ಸರ್ ಇದು?
Yes ma'am, woollen hand ವರ್ಕ್ದಲ್ಲಿ ಬರುತ್ತೆ, ಕ್ರಾಫ್ಟ್ ಮ್ಯಾನ್ಶಿಪ್ದಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ.
okay. ಹ್ಞೂ Okay.
And there are three designs in this.
ಹ್ಞೂ
ಈ ಥರ ಮೂರು ಡಿಸೈನ್ ಬರುತ್ತೆ.
ಓಕೆ ಸರ್, ಪ್ರೈಸ್ ಏನಿದೆ ಈ ಸ್ಯಾರೀಸ್ದೆಲ್ಲನೂ?
Sixteen eighty five rupees, thousand six eighty five, ಸಾವಿರದ ನಾನ್ನೂರ ಎಂಬತ್ತೈದು ರೂಪಾಯಿ.
okay ಓಕೆ.
ಇದೇ ಶೋರೂಮ್ಸು ಮ್ಯಾಮ್.
ಇದರಲ್ಲಿ ಎಷ್ಟು ಕ ಕಲರ್ ಸಿಗುತ್ತೆ ಸರ್?
ಕ್ರೀಮ್ ಟಸರ್ ಮೇಲೇನೆ ಆ್ಯಂಡ್ ತ್ರೀ ಡಿಫ್ರೆಂಟ್ ಡಿಸೈನ್ ಸಿಗುತ್ತೆ ಮ್ಯಾಮ್.
ಹಾಂ, ಓಕೆ. ಸ್ನೇಹಿತರೆ, ಈ ಶಾಪ್ಗೆ ನಾನು ಹೆಂಗೆ ಬೆನ್ ಯಾ ಯಾವ ರೀತಿಯಾಗಿ ಬಂದೆ ಅಂದರೆ, ನನಗೆ ಸ್ಯಾರಿ ಬೇಕು ಅಂತ ಈ ಅವೆನ್ಯೂ ರೋಡಲ್ಲಿ ಬಂದಾಗ ಅಕಸ್ಮಾತಾಗಿ ನನ್ನ ಕಣ್ಣಿಗೆ ಈ ಶಾಪ್ ಕೂಡ ಕಾಣಿಸ್ತು. ಇಲ್ಲಿ ಒಳಗಡೆ ಬಂದಿದ್ದೀನಿ, ತುಂಬಾ ಅದ್ಭುತವಾದಂತಹ ಕಲೆಕ್ಷನ್ಸ್ ಇದೆ. ನಾನು ತುಂಬ ಇಂಪ್ರೆಸ್ ಆಗಿದ್ದೀನಿ. ಆಸ್ ಎ ಟೀಚರ್ ಆಗಿ ನನಗೆ ಸ್ಯಾರೀಸ್ ಬೇಕಾಗುತ್ತೆ. ಆ ಕಾರಣಕ್ಕೆ ನಾನು ಶಾಪ್ ಮಾಡೋಕ್ಕೆ ಅಂತ ಬಂದಾಗ ಈ ಶಾಪಲ್ಲಿ ನಾನು ನೋಡಿದೆ. ಆ ಕಾರಣಕ್ಕೆ ನಿಮಗೂ ಕೂಡ ನಾನು ಶೇರ್ ಮಾಡ್ತಾ ಇದ್ದೀನಿ. ಸರ್, ಇದೇನು ಸ್ಯಾರೀಸ್ ಸರ್?
ಮ್ಯಾಮ್ ಇದು ಸಾಫ್ಟ್ ಟಸರ್ ಮೆಟೀರಿಯಲು, ಏಕ್ದಮ್ ಸಾಫ್ಟ್ ಬರುತ್ತೆ, ವಿವಿಂಗ್ ಸ್ಟೈಲ್ದಲ್ಲಿ ಇದೆ, ಟಸರ್ದಲ್ಲಿ ಬರುತ್ತೆ ma'am.
ಹ್ಞೂ ಹ್ಞೂ Okay.
Fabric full soft ಬರುತ್ತೆ ಆ್ಯಂಡ್ ಬಾರ್ಡರ್ದಲ್ಲಿ ಎಂಬ್ರಾಯ್ಡ್ರಿ ವರ್ಕ್ ಆಗೈತೆ.
ಹ್ಞೂ
ಇದು ಪೂರ್ತಿ ವಿವಿಂಗ್ ಸ್ಟೈಲ್, ಟಿಶ್ಯೂ ಪಲ್ಲು ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬ್ಲೌಸ್ ಬಂದ್ಬಿಟ್ಟು ನಿಮಗೆ ಪ್ಲೇನ್ ಲೈನ್ಸ್ದಲ್ಲಿ ಸಿಗುತ್ತೆ.
ಹ್ಞೂ ಹ್ಞೂ ಪಲ್ಲು ತೋರಿಸಿ sir.
This is the pallu ma'am.
Okay okay. ಹ್ಞೂ
ನೋಡಿ ನೀಟಾಗಿ, ಎಷ್ಟು ನೀಟಾಗಿ ಬೋತ್ the border side ಎರಡು ಕಡೆನೂ ನಿಮ್ಗೆ ಈ ಥರ ವರ್ಕ್ ಬರುತ್ತೆ.
ಹ್ಞೂ ಹ್ಞೂ
ಆ್ಯಂಡ್ ಮೆಟೀರಿಯಲ್ ತುಂಬ ಕಂಫರ್ಟಬಲ್ ಆಗಿರುತ್ತೆ, easy to carry.
okay Okay.
And
ಟೀಚರ್ಸ್ಗೆ ಮತ್ತು ಅಫಿಷಿಯಲ್ಸ್ಗಂತೂ ತುಂಬಾ ಭಾಳನೇ ಇಷ್ಟ ಆಗುತ್ತೆ ಅಲ್ವಾ?
ಆಫಿಷಿಯಲ್ಸ್ಗೂ ಭಾಳನೇ ಇಷ್ಟ ಆಗುತ್ತೆ ಮ್ಯಾಮ್. ಇದರಲ್ಲಿ ನಿಮಗೆ ಫೈವ್ ಡಿಫ್ರೆಂಟ್ ಕಲರ್ ಶೇಡ್ಸಲ್ಲಿ ಸಿಗುತ್ತೆ.
ಹ್ಞೂ ಓಕೆ.
ಆ್ಯಂಡ್ ಪ್ರೈಸ್ ರೇಂಜ್ ಬಂದ್ಬಿಟ್ಟು ತೌಸಂಡ್ ಫೋರ್ ಹಂಡ್ರೆಡ್ದಲ್ಲಿದೆ, just only thousand four hundred.
Thousand four hundred. Okay, very good. ಹ್ಞೂ, thank you sir. Next, ಈಗ ಟೀಚರ್ಸ್ಗಂತೂ ಸ್ಯಾರೀಸ್ ಬೇಕೇ ಬೇಕು. ಪ್ರತಿದಿನಿತ್ಯ ಕೂಡ ಹೊಸ ಹೊಸ ಟ್ರೆಂಡ್ ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ಸ್ಯಾರಿ ಅಂದಾಗ ಹೆಣ್ಮಕ್ಳಿಗೆ ಒಂದು ಕನೆಕ್ಷನ್ ಇದ್ದೇ ಇರುತ್ತೆ. ನಾವು ಈ ಶಾಪಲ್ಲಿ ಕೂಡ ಆ ಥರ ಡಿಫ್ರೆಂಟಲ್ಲಿ ಟ್ರೆಂಡಿಂಗಲ್ಲಿ ಕೂಡ ಒಳ್ಳೊಳ್ಳೆ ಸ್ಯಾರೀಸನ್ನು ಕೂಡ ಈ ಶಾಪಲ್ಲಿ ನಾವು ನೋಡಬಹುದು. ಇದು ಯಾವ ಸ್ಯಾರೀಸು ಸರ್?
Patola ಸಿಲ್ಕಲ್ಲಿ ma'am.
Patola silk.
S,
Okay.
ಇದು ಎಷ್ಟು ಕಲರಲ್ಲಿ ಸಿಗುತ್ತೆ ನಮಗೆ?
ಫೋರ್ ಕಲರ್ ರೇಂಜಸ್ದಲ್ಲಿದೆ.
ಓಕೆ.
ಇದು ಪಟೋಲಾ ಸಿಲ್ಕ್ಸ್ ಎಲ್ಲ ನಮ್ಗೆ ಯೂಶಲಿ ನಿಮಗೆ ಏಯ್ಟ್ ಹಂಡ್ರೆಡಿಂದ ಹಿಡಿದ್ಬಿಟ್ಟು ಒನ್ ಲ್ಯಾಕ್ ತನಕ ಸಿಕ್ಕುತ್ತೆ.
ಹ್ಞೂ ಹ್ಞೂ ಓ ಏಯ್ಟ್ ಹಂಡ್ರೆಡಿಂದ ಒನ್ ಲ್ಯಾಕ್ವರೆಗೂ.
ಆ್ಯಂಡ್ ಇದು ಬಂದ್ಬಿಟ್ಟು ಪಾಶ್ಮಿನಾ ಮೆಟೀರಿಯಲ್ದಲ್ಲಿದೆ. ಒನ್ ಲ್ಯಾಕ್ ತನಕ ಹೋಗುತ್ತೆ. ನಮ್ಮ ಹತ್ರ ಇರೋದು ಇದು ಪಾಶ್ಮಿನಾ ಮೆಟೀರಿಯಲ್ ಮೇಲೆ.
ಓಕೆ ಓಕೆ.
ಆ್ಯಂಡ್ ಪಲ್ಲು ಈ ಥರ ಬರುತ್ತೆ ನಿಮಗೆ.
ಹ್ಞೂ ಸೂಪರ್. ಪಲ್ಲು ಅಂತೂ ತುಂಬಾ ಅದು.
ಪ್ಯೂರ್ಲಿ ವೆಯ್ಟ್ಲೆಸ್ ಸ್ಯಾರಿ, ಕ್ಯಾರಿ ಮಾಡೋಕ್ಕೆ ಭಾಳನೇ ಈಸಿ ಇರುತ್ತೆ.
ಹ್ಞೂ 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 Okay.
ಡಿಜಿಟಲ್ ಪ್ರಿಂಟಲ್ಲಿ ಇರುತ್ತೆ. ಆ್ಯಂಡ್ ಬ್ಲೌಸ್ ಬಂದ್ಬಿಟ್ಟು ಕಾಂಟ್ರಾಸ್ಟ್ ಜರಿ ಈ ಥರ ಡಿಸೈನ್ ಬರುತ್ತೆ ma'am. And fully weightless ma'am. Not ನಾನು ಹೀಗೆ ವೆಯ್ಟ್ ತೋರದಿಂದ ಅಂದರೆ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಇದೆ ಸರ್.
ಹಾಂ ಓಕೆ.
ವೆಯ್ಟ್ ಅಂತ ಮಾತದಲ್ಲಿ ಹೇಳಿದ್ರೆ ತ್ರೀ ಹಂಡ್ರೆಡ್ ಗ್ರಾಮ್ಸ್ ಅಷ್ಟೇ ಇದು ಸ್ಯಾರಿ ಬಂದ್ಬಿಟ್ಟು.
ಹ್ಞೂ ಓ ತ್ರೀ ಹಂಡ್ರೆಡ್ ಗ್ರಾಮ್ಸಲ್ಲಿ ಸ್ಯಾರಿನಾ?
ಟೋಟ್ಲಿ ಬರೀ three hundred grams, weightless, carry ಮಾಡೋಕ್ಕೆ ಬಹಳ ಈಸಿ ಇರುತ್ತೆ.
ಓಕೆ.
ಆ್ಯಂಡ್ ರೀಸೆಲ್ಲರ್ಸು ತುಂಬ ಇದ್ದಾರೆ. So even they can join.
ಹ್ಞೂ
ನಮ್ಮ ಗ್ರೂಪ್ದು ಚಾನಲ್ದು ನಂಬರ್ ಕೊಟ್ಟಿರ್ತೀನಿ, ನೀವು ಅದ್ರಲ್ಲಿ ಜಾಯ್ನ್ ಆಗ್ಬೋದು.
ಹ್ಞೂ
ಆ್ಯಂಡ್ ರೆಗ್ಯುಲರ್ ಅಪ್ಡೇಟ್ಸು ಸಿಕ್ಕುತ್ತಾ ಇರುತ್ತೆ ಅಲ್ಲಿ.
ಸರ್, ಇದೇನು ಹೋಲ್ಸೇಲಾ ಅಥವಾ ರಿಟೇಲಾ sir?
Wholesale ma'am, purely wholesale base business.
Wholesale. ಹ್ಞೂ
ಆನ್ಲೈನರ್ಸ್ಗೆಲ್ಲ ಸಪ್ಲೈ ಮಾಡ್ತೀವಿ ನಾವು.
ಹ್ಞೂ
ಆ್ಯಂಡ್ ಯುನೀಕ್ ಯುನೀಕ್ ಡಿಸೈನ್ಸ್ ಎಲ್ಲ ಕ್ಯಾರಿ ಮಾಡಿ ಟ್ರೇ ಡೈಲಿ ಅಪ್ಡೇಟ್ಸಲ್ಲಿ ಕೊಡ್ತಾ ಇರ್ತೀವಿ ವಿತ್ ಪ್ರೈಸ್.
ಹ್ಞೂ ಓಕೆ. ಸ್ನೇಹಿತರೆ, ನಾವು ಮದುವೆಗೆ, ನಾಮಕರಣ, ಈ ಥರ ಕಾರ್ಯಕ್ರಮ ಇದ್ದಾಗಂತೂ ನಾವು ಅಮ್ಮನಿಗೆ, ಅಜ್ಜಿಗೆ, ಈ ಥರ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಸ್ಯಾರೀಸನ್ನು ನಾವು ಗಿಫ್ಟಾಗಿ ಕೊಡ್ತೀವಿ. ಹಾಗೆ ನಮ್ಮ ಪದ್ಧತಿ ಕೂಡ, ನಮ್ಮ ಸಂಪ್ರದಾಯ ಕೂಡ ನಾವಿಲ್ಲಿ ನೋಡ್ತಾ ಇದ್ದೀವಿ. ಆ ಥರದ ಒಂದು ಅದ್ಭುತವಾದಂತಹ ಒಂದು ಕಲೆಕ್ಷನನ್ನು ಕೂಡ ಈ ಶಾಪಲ್ಲಿ ನೋಡ್ತಾ ಇದ್ದೀವಿ.
ರಾ ಸಿಲ್ಕ್ದಲ್ಲಿ ಬರುತ್ತೆ, Bentex border.
okay. ಹ್ಞೂ ಹ್ಞೂ
This is a pallu. ಪೂರ್ತಿ ಈ ಥರ ಟೆಂಪಲ್ ಬಾರ್ಡರ್ದಲ್ಲಿ ಬೆಂಟೆಕ್ಸ್, ಇದನ್ನ ರುದ್ರಾಕ್ಷ ಬಾರ್ಡರ್ ಅಂತೀವಿ.
ಓ
ರುದ್ರಾಕ್ಷ ಬಾರ್ಡರ್ದಲ್ಲಿ ಮಧ್ಯದಲ್ಲಿ ಈ ಥರ ನಿಮಗೆ ಟೆಂಪಲ್ ಡಿಸೈನ್ ಸಿಗುತ್ತೆ ಪ್ರಿಂಟೆಡು.
ಹ್ಞೂ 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 ಹ್ಞೂ
ಸ್ಯಾರಿ ಪೂರ್ತಿ ಈ ಥರ. ಬ್ಲೌಸ್ ಬಂದ್ಬಿಟ್ಟು ಪೋಲ್ಕಾ ಡಾಟ್ಸಲ್ಲಿ ಬರುತ್ತೆ ಮ್ಯಾಮ್.
ಹ್ಞೂ
ಡಿಸೈನು ವೆರಿ ಸಾಫ್ಟು, ವಾಷಬಲ್ ಬೇರೆ ಇದೆ.
ಹ್ಞೂ ಹ್ಞೂ
ಇದೆಲ್ಲ ಹೋಮ್ ವಾಷಬಲ್ ಎಲ್ಲ ಮಾಡ್ಬೋದು ನೀವು, ತೊಂದರೆ ಏನಿರಲ್ಲ.
ಓಕೆ.
And easy to carry
ಹಾಂ, ಎಷ್ಟು ಕಲರ್ ಇದೆ ಸರ್ ಇದು?
ಮ್ಯಾಮ್. ಇದರಲ್ಲಿ ನೀವು ನೋಡ್ತಾ ಇರೋ ಥರ ನಿಮ್ಮ ಮುಂದೆ
ಹ್ಞೂ
one two three four five six seven eight colours ಬರುತ್ತೆ.
Okay.
Eight new and different shades, ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ
ಫಾರ್ ಎಕ್ಸಾಂಪಲ್ ಇದನ್ನು ನೋಡಿ, ಇದನ್ನು ಪರ್ಟಿಕ್ಯುಲರ್ಲಿ ಕಲರ್ ತುಂಬಾ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಈ ಕಲರು ಇದು ಡಸ್ಟಿ ಇಷ್ಟಪಡೋರು, ತುಂಬಾ ಗಾಡಿ ಇಷ್ಟಪಡಲ್ಲ, ಸೋಬರ್ ಆಗಿರ್ಬೇಕಂದ್ರೆ ಕಲರ್ ಭಾಳ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಜೊತೆ ನೀವು ಕಾಂಟ್ರಾಸ್ಟ್ ಬ್ಲೌಸ್ ಯಾವುದಾದ್ರು ಬ್ರೌನ್ ಕಲರ್ದಲ್ಲಿ ಹಾಕಿದ್ರೆ yes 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 obviously ma'am.
ಅದು ಎಲ್ಲ ಸ್ಕಿನ್ಗೂ ಇದು ಮ್ಯಾಚ್ ಆಗಿಬಿಡುತ್ತೆ ಅಲ್ವಾ? ಹ್ಞೂ Correct.
Price range ಬಂದ್ಬಿಟ್ಟು ಟ್ವೆಲ್ ಹಂಡ್ರೆಡ್ದಲ್ಲಿ ಇದೆ ಇದು.
ಓಕೆ, ಟ್ವೆಲ್ ಹಂಡ್ರೆಡ್ ಅಲ್ವಾ?
Yes ma'am.
ಇನ್ನು ಸ್ನೇಹಿತರೆ, ನಮ್ಮ ಕಾಲೇಜ್ ಇರ್ಬೋದು ಅಥವಾ ಸ್ಕೂಲ್ ಕಾಲೇಜಸಲ್ಲಿ ಯಾವುದಾದ್ರೂ ಒಂದು ಬೀಳ್ಕೊಡುಗೆ ಸಮಾರಂಭ ಅಥವಾ ಯಾವುದೇ ಕಾರ್ಯಕ್ರಮದಲ್ಲೂ ಕೂಡ ಶಾಲೆಗಳಲ್ಲಿ ಹೆಣ್ಮಕ್ಳಿಗೆ ಸೀರೆ ಉಟ್ಕೊಳ್ಳೋಕೆ ಹೇಳ್ತಾರೆ. ಆ ಥರ ಟ್ರೆಂಡಿಂಗ್ ಆಗಿರುವಂತಹ ಒಂದು ಸೀರೆ ಇದು ನೋಡ್ತಾ ಇದ್ವಿ. ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟಪಡ್ತಾರೆ. ನೀವು ನೀವು ಬಂದರೆ ಅಂತೂ ತುಂಬ ಇಷ್ಟಪಡ್ತೀರಾ. ಆ ಥರ ಒಂದು ಕಲೆಕ್ಷನ್ಸನ್ನು ನಾವು ಈ ಶಾಪಲ್ಲಿ ನೋಡ್ತಾ ಇದ್ದೀವಿ.
ಆ್ಯಕ್ಚುಲಿ ಇದರಲ್ಲಿ ನೈನ್ ಕಲರ್ ಬರುತ್ತೆ.
ಓಕೆ.
ನಾನು ನಿಮಗೆ ತೋರಿಸ್ತಾ ಇರೋದು ಟೂ ಕಲರ್ಸು.
ಹ್ಞೂ
ಜಾಸ್ತಿ ತೋರಿಸ್ಬಿಟ್ಟು ನಾನು ನಿಮ್ಗೆ ಬೋರ್ ಮಾಡಲ್ಲ.
Okay.
Material soft, weightless again.
ಹ್ಞೂ ಹ್ಞೂ ಆ ಒಟ್ಟು ಎಷ್ಟು ಕಲರ್ ಸಿಗುತ್ತೆ ಸರ್ ಇದು?
ಇದನ್ನು ನೀವು Nine colours ma'am.
Nine colour ಸಿಗುತ್ತೆ. ಫೋಲ್ಡ್ ಮಾಡಿದ್ರೂ ಸಣ್ಣದಾಗಿ ಆಗ್ಬಿಡುತ್ತೆ ಅಲ್ವಾ?
Yes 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 very easy, soft.
ಹ್ಞೂ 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 ಹ್ಞೂ
Price ರೇಂಜ್ದಲ್ಲಿದೆ, ಬಜೆಟ್ದಲ್ಲಿ, ವಾಷಬಲ್ದಲ್ಲಿ ಸಿಕ್ಸ್ ನೈಂಟಿ ಫೈವ್ ರುಪೀಸಲ್ಲಿ ಬರುತ್ತೆ.
ಹ್ಞೂ Six ninety five.
That's it ma'am.
ವಾ, ಸೂಪರ್, ತುಂಬ ಚೆನ್ನಾಗಿದೆ.
And this is the blouse.
ಹ್ಞೂ ಓಕೆ. ಈ ಥರ ಸ್ಯಾರಿ ಅಂತೂ ನಾನು ನಿಜವಾಗ್ಲೂ ಎಲ್ಲೂ ನೋಡಲಿಲ್ಲ ಅವೆನ್ಯೂ ರೋಡಲ್ಲಿ. ಈ ಥರ ಸ್ಯಾರಿ ನಾನು ಎಲ್ಲೂ ನೋಡಿಲ್ಲ. ತುಂಬಾ ಅದ್ಭುತವಾಗಿದೆ.
ಇದನ್ನು ನೋಡಿ ma'am, even this is new.
Okay.
Kantha ವರ್ಕ್ದಲ್ಲಿ ಬರುತ್ತೆ.
ಹ್ಞೂ
ಸೊ
ಓಕೆ ಸರ್, ಇದು ಯಾವ ಮೆಟೀರಿಯಲು?
ಮಡೋಲ್ ಸಿಲ್ಕ್ ಫ್ಯಾಬ್ರಿಕ್ದಲ್ಲಿ ಬರುತ್ತೆ.
ಹ್ಞೂ
ಕಾತಾ ಹ್ಯಾಂಡ್ ಸ್ಟಿಚ್ ಡಿಸೈನ್ ಪೂರ್ತಿ ಆಲ್ ಓವರ್.
ಓ ಹ್ಞೂ ಹ್ಞೂ
ಈ ಕಾನ್ಸೆಪ್ಟ್ ಪ್ಲೇನ್ದಲ್ಲಿ ಸಿಗುತ್ತೆ ಮಾರ್ಕೆಟಲ್ಲಿ.
ಹ್ಞೂ
And this is one of the latest design.
O, latest design. ಪಲ್ಲು ಅಂತೂ ತುಂಬ ಚೆನ್ನಾಗಿದೆ ಸರ್.
Kantha work ನೋಡಿ,
ಪಲ್ಲು ತೋರಿಸಿ ನಮ್ಮ ವೀಕ್ಷಕರಿಗೆ, ತುಂಬಾ ಚೆನ್ನಾಗಿದೆ ಪಲ್ಲು.
ಪಲ್ಲು ಮತ್ತು ಆಲ್ ಓವರ್ ಸ್ಯಾರಿ ಹೀಗೆ ಬರುತ್ತೆ.
ಹ್ಞೂ
ಆ್ಯಂಡ್ ಇದು ಬಂದ್ಬಿಟ್ಟು ಬ್ಲೌಸ್ದಲ್ಲಿ ಮ್ಯಾಮ್.
ಹ್ಞೂ ಹ್ಞೂ
ಕಲರ್ಸು ಬೇರೆ ಬೇರೆ ಸಿಗುತ್ತೆ. ಒಂದು ಟೂ ಕಲರ್ಸ್ ತೋರಿಸ್ತೀನಿ.
ಹ್ಞೂ ಒಟ್ಟು ಎಷ್ಟು ಕಲರ್ ಸಿಗ್ಬೋದು ಸರ್?
ಫೋರ್ ಕಲರ್ಸ್ ಬರುತ್ತೆ ಮ್ಯಾಮ್ ಇದರಲ್ಲಿ.
ಓಕೆ
ಪ್ರೈಸ್ ರೇಂಜ್ ಬಂದ್ಬಿಟ್ಟು ಟ್ವೆಲ್ ಫಿಫ್ಟಿ ಇದೆ, ತೌಸಂಡ್ ಟೂ ಫಿಫ್ಟಿ.
ಓಕೆ ಹ್ಞೂ ನೋಡ್ತಾ ಇದ್ವಿ ಕಲರ್ ಕಾಂಬಿನೇಷನ್ ಅಷ್ಟೇ. ಹಾಗೆ ಪಲ್ಲು ಅಂತೂ ತುಂಬಾ ಗ್ರ್ಯಾಂಡಾಗಿದೆ. ಬಾರ್ಡರ್ ಇರ್ಬೋದು ಅಥವಾ ಸ್ಯಾರಿ ಕುಚ್ಚಿರ್ಬೋದು, ಎಲ್ಲ ಕೂಡ ತುಂಬ ಚೆನ್ನಾಗಿದೆ. ಸ್ಯಾರಿ ಅಂತೂ ಟೀಚರ್ಸ್ಗೆ ಮತ್ತು ಅಫಿಷಿಯಲ್ ವೇರ್ಗಂತೂ ತುಂಬಾ ಚೆನ್ನಾಗಿದೆ. ಇದು ಯಾವ ಸ್ಯಾರೀಸು ಸರ್? ರೀ
ಇದು ಮಂಜಾರಿ ಟಸರ್ ಅಂತ ಮೆಟೀರಿಯಲ್ಲು.
ಹ್ಞೂ
ಮಂಜಾರಿ ಟಸರ್ ಆಸ್ ಇನ್ ಲೈಕ್ ಟಸರ್ದಲ್ಲಿ ನಿಮಗೆ ಸ್ಲಬ್ಸ್ ಕಮ್ಮಿ ಸಿಕ್ಕುತ್ತೆ.
ಹ್ಞೂ ಹ್ಞೂ
ಇದರಲ್ಲಿ ಈ ಥರ ಕಡ್ಡಿ ಸ್ಲಬ್ ಸಿಕ್ಕುತ್ತೆ.
ಓಕೆ.
ಸೊ ಅದನ್ನು ಮಂಜಾರಿ ಟಸರ್ಸ್ ಅಂತೀವಿ ನಾವು.
ಹ್ಞೂ
ನಾವು ಇದ್ರದಲ್ಲಿ ಏನು ಸ್ಪೆಷಾಲಿಟಿ ಸ್ಪೆಷಾಲಿಟಿ ಬಂದ್ಬಿಟ್ಟು ಮ್ಯಾಮ್, ಈ ಥರ ನಿಮಗೆ ಉಲ್ಲನ್ ಥ್ರೆಡ್ ಪೋಲ್ಕಾ ಡಾಟ್ಸ್ ಬರುತ್ತೆ.
ಹ್ಞೂ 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 ಹ್ಞೂ
ಇಲ್ಲಿ ನೀವು ಹಿಂದೆಗಡೆ ನೋಡ್ಕೋಬೋದು. ಇದೆಲ್ಲ ಕೈಯಿಂದ ಮಾಡಿರೋದಿದೆ.
ಕೈಯಿಂದ ಮಾಡಿರೋ ಹ್ಯಾಂಡ್ಮೇಡ್.
ಲೇಡೀಸ್ ಮನೇಲಿ ಕುತ್ಕೊಂಡು ಹ್ಯಾಂಡ್ ಓವನ್ ಕೆಲಸ ಅವ್ರಿಗೆ. ಇದು ಹೇಗೆ ಬರುತ್ತೆ ಪ್ರೊಡಕ್ಷನ್ ಪ್ರೊಡಕ್ಷನ್ ರೇಟ್ಸ್ ಬಹಳ ಕಮ್ಮಿ ಇದೆ.
ಹ್ಞೂ ಹ್ಞೂ
ಇದು ಇವತ್ತಿಂದ ರೇ ಡೇದಲ್ಲಿ ಅವರು ತೌಸಂಡ್ ಸ್ಯಾರೀಸ್ ಹಾಕಿದ್ರೆ ಟೂ ಮಂತ್ಸ್ ಆದಮೇಲೆ something like around around
ಹ್ಞೂ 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 ಹ್ಞೂ
printed all over sari ಹೀಗೆ ಬರುತ್ತೆ.
ಹ್ಞೂ
ಬ್ಲೌಸ್ ಬಂದು ನಿಮಗೆ ಕಾಂಟ್ರಾಸ್ಟ್ ಪ್ರಿಂಟೆಡ್ ಮ್ಯಾಮ್.
ಇದು ಬ್ಲೌಸ್ ಅಲ್ವಾ?
ಇದು ಬ್ಲೌಸ್.
ಹ್ಞೂ
ಇದರಲ್ಲಿ ತ್ರೀ ಕಲರ್ಸ್ ಬರುತ್ತೆ, ಪರ್ಪಲ್ಲು, ಬ್ಲೂ ಮತ್ತು ಬ್ರೌನ್.
ಹ್ಞೂ ಹ್ಞೂ
ಪ್ರೈಸ್ ಬಂದ್ಬಿಟ್ಟು thousand eight sixty rupees, thousand eight sixty rupees.
Thousand eight sixty. Okay.
ಈ ಲಕ್ಷ್ಮಿ ಸ್ಯಾರೀಸಲ್ಲಿ ಹೋಲ್ಸೇಲಲ್ಲೂ ಮಾರ್ತಾರೆ, ಹಾಗೆಯೇ ಹೋಲ್ಸೇಲಲ್ಲಿ ತುಂಬ ಹೋಗುತ್ತೆ ಇಲ್ಲಿ, ರಿಟೈಲಲ್ಲೂ.
ರಿಟೇಲ್ ಓನ್ಲಿ ಯಾರಾದರೂ ನಿಮ್ಗೆ ಇಂಟ್ರೆಸ್ಟೆಡ್ ಇದ್ದರೆ ಆನ್ಲೈನ್ ಮೆಸೇಜ್ ಮಾಡ್ಬೋದು.
ಹ್ಞೂ
ನಿಮಗೆ ಹಿಡ್ದಿರೋ ಸ್ಕ್ರೀನ್ಶಾಟ್ ಕಳಿಸಿದ್ರೆ ನಾವು ಕೊರಿಯರ್ ಮಾಡಿಬಿಡ್ತೀವಿ. ಆ್ಯಂಡ್ ಶಾಪ್ ವಿಸಿಟ್ ಮಾಡ್ತೀರಾ ಅಂದರೆ ಮಿನಿಮಮ್ ಆಫ್ ಟೆನ್ ತೌಸಂಡ್ ತೊಗೊಳ್ಬೇಕು ಅವಾಗ ಹೋಗಿ.
ಓಕೆ. ಹ್ಞೂ ಹ್ಞೂ
ಯಾಕಂದರೆ ನಾವು we are running short on staff. ನಮಗೆ ನಮ್ಮ ಹೋಲ್ಸೇಲ್ದಲ್ಲೇ ಟೈಮ್ ಸಿಗ್ತಾ ಇಲ್ಲ ಇಲ್ಲಿ.
ಹ್ಞೂ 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 ಹ್ಞೂ
ರಿಟೇಲ್ದಲ್ಲಿ ಅಂದರೆ ನೀವು ಅಲ್ಲಿ ಮಾಡಿ ನಿಮ್ಮ ಬೇಕಂದರೆ ವೀಡಿಯೋ ಕಾಲ್ ಮಾಡಿಕೊಂಡು ತೋರಿಸ್ಬಿಡ್ತೀವಿ.
ಹ್ಞೂ
ನೋಡಿ, ಪೇಪರ್ ಆರ್ಗನ್ಸಾ ಮೆಟೀರಿಯಲ್ ಮೇಲೆ ಹ್ಯಾಂಡ್ ವುಮನ್ ವರ್ಕು.
ಹ್ಞೂ ಹ್ಞೂ ಓಕೆ.
ಇದು ಬಂದ್ಬಿಟ್ಟು ಫ್ರೆಂಚ್ not ವರ್ಕಿಂದನೂ ಫೇಮಸ್ ಇದೆ, ಟ್ರೆಂಡಿಂಗಲ್ಲಿದೆ ಮ್ಯಾಮ್.
ಹ್ಞೂ ಹ್ಞೂ
ನೋಡಿ, ಮೆಟೀರಿಯಲು, ಕಲರು, ಸಾಫ್ಟ್ ಆಗಿ fabric, Paper organza fabric.
ಏನು ಮೆಟೀರಿಯಲ್ ಸರ್ ಇದು? Okay.
Paper organza ಮೆಟೀರಿಯಲ್ದಲ್ಲಿ ಬರುತ್ತೆ.
ಹ್ಞೂ ಹ್ಞೂ
ಮೆಟೀರಿಯಲ್ ಸಾಫ್ಟು, ಇದೆಲ್ಲ ಪೂರ್ತಿ ಪರ್ಪಲ್, ಬ್ಲೂ. ನಂಗೆ ಮೂರು ಕಲರ್ ಇಷ್ಟ ಇದೆ.
ಹ್ಞೂ ನನಗೂ ಮೂರು ಕಲರು ಇಷ್ಟ ಆಯಿತು, ಅದೇ ತಗೊಳ್ಳೋಣ ಇದು.
ದಿಸ್ ಹ್ಞೂ
ಹ್ಞೂ ಓಕೆ. ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇದ್ದೀವಿ ತುಂಬಾ ಅದ್ಭುತವಾದಂತಹ ಮೆಟೀರಿಯಲ್, ಹಾಗೆ ಒಂದು ಗ್ರ್ಯಾಂಡ್ ಲುಕ್ಕು ಕೊಡುತ್ತೆ. ಎಲ್ಲ ಅಕೇಶನಲ್ಲೂ ಕೂಡ ತುಂಬಾ ಚೆನ್ನಾಗಿರುತ್ತೆ.
ನೋಡಿ, ಪಲ್ಲು ಈ ಥರ.
ಇದೆಲ್ಲ ಹ್ಯಾಂಡ್ ವರ್ಕ್ ಅಲ್ಲ ಸರ್?
ಎಸ್ ಮ್ಯಾಮ್, ಪೂರ್ತಿ ಹ್ಯಾಂಡ್ ವುವನ್ ವರ್ಕ್.
ಹ್ಞೂ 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 ಕರೆಕ್ಟ್.
ಇಲ್ಲಿ ನೋಡಿ, ಬ್ಯಾಕ್ ಸೈಡಲ್ಲಿ ನೀವು ನೋಡ್ತಾ ಇರ್ಬೋದು.
ಹ್ಞೂ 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 ಓಕೆ.
ಇದು ಫ್ರಂಟು ಆ್ಯಂಡ್ ಬುಟ್ಟ ಇಲ್ಲಿ ನೋಡಿ, ಆ್ಯಂಡ್ ಆಲ್ ಓವರ್ ಸ್ಯಾರಿ ಇದೆ. ಸಾಫ್ಟ್ ಆಗಿ ಬರುತ್ತೆ ಫ್ಯಾಬ್ರಿಕ್ಕು.
ಹ್ಞೂ
ಹೇಗಾದರೂ ಮಾಡಿದ್ರು ಹಾಗೆ ಇರುತ್ತೆ.
ಹ್ಞೂ ಐರನ್ ಮಾಡೋ ಅಷ್ಟೇ ಇಲ್ಲ.
ರಿಕ್ವೈರ್ಮೆಂಟ್ ಇಲ್ಲ, ಆಲ್ರೆಡಿ ಕ್ರಶ್ ಮೆಟೀರಿಯಲ್ ಇದು, paper organza fabric.
ಹ್ಞೂ Okay, done.
Saris ತಾನೆ ಅಲ್ಲಿ
Sir, ಇದು ರೇಟ್ ಏನಿದೆ?
Two thousand nine fifty rupees.
Okay, two thousand nine fifty.
Nine fifty rupees.
ಹ್ಞೂ ಡನ್.
ಎಲ್ಲ ಕಲ್ಕತ್ತಾ ಕಾಟನ್ಸ್ ಇವೆಲ್ಲ.
ಕಲ್ಕತ್ತಾ ಕಾಟನ್.
ಎಸ್, ಇದರಲ್ಲಿ ನಮ್ಮ ಹತ್ರ ಸುಮಾರು ಡಿಸೈನ್ಸ್ ಇದೆ.
ಓಕೆ. ಹ್ಞೂ
ನಾನು ಬರೀ ಒನ್ ಡಿಸೈನ್ ತೋರಿಸ್ತಾ ಇದ್ದೀನಿ ನಿಮಗೆ.
ಹ್ಞೂ ಚೆಕ್ಸಲ್ಲಿ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತಾ ಅಥವಾ running?
Contrast Blouse, contrast blouse.
Okay.
ಈ ಥರ ಬ್ಲೌಸು, ಕಲರ್ ಕಾಂಬಿನೇಷನ್ ಬಹಳನೇ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಪ್ರೈಸ್ ರೇಂಜ್ ಬಂದ್ಬಿಟ್ಟು ಇದರದ್ದು nine fifty rupees.
ಹ್ಞೂ Okay, nine fifty full cotton ಅಲ್ವಾ?
Wholesale ma'am.
ಇದರಲ್ಲಿ ಎಷ್ಟು ಕಲರ್ ಸಿಗುತ್ತೆ ಸರ್ ನಮಗೆ?
Five to six colours Two top colours ಇರೋದನ್ನ ಬಹಳ ಬ್ಯೂಟಿಫುಲ್ ಆಗಿದೆ ಕಲರ್ ಕಾಂಬಿನೇಷನ್.
Five to six colours. ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಉಟ್ಕೊಂಡಿದ್ದ ಬಹಳ ಚೆನ್ನಾಗಿ ಕಾಣಿಸುತ್ತೆ.
ಹೌದು. ಈ ಸೀರೆ ಎಲ್ಲ ನಾವು ಉಟ್ಕೊಂಡಾಗಂತೂ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಆ ಥರ ಸ್ಯಾರೀಸ್ ಇದು. ನಾವು ಯಾವುದೇ ಒಂದು ಶಾಲಾ ಕಾರ್ಯಕ್ರಮದಲ್ಲೂ ಕೂಡ ಈ ಸೀರೆಗಳನ್ನು ತುಂಬ ಚೆನ್ನಾಗಿ ಲುಕ್ ಕೊಡುತ್ತೆ, ಒಳ್ಳೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಶಾಲಾ ಕಾರ್ಯಕ್ರಮಗಳಲ್ಲಿರ್ಬೋದು ಅಥವಾ ಆಫೀಸ್ ವೇರ್ಗೆ ಅಂತಲೇ ತುಂಬಾ ತುಂಬಾ ಅದ್ಭುತವಾಗಿದೆ.
ಯಾವ ಮೆಟೀರಿಯಲ್ ಸರ್ ಇದು?
ಕಾಟನ್ದಲ್ಲಿ ಮ್ಯಾಮ್, ಪ್ಯೂರ್ ಕಾಟನ್ದಲ್ಲಿ ಬರುತ್ತೆ.
ಹಾಂ.
Pochampally design.
Okay, pure cotton Pochampally design.
ಪಲ್ಲು ಇದು
ಹಾಂ, ಈಗ ಇದು ಟ್ರೆಂಡಿಂಗಾ?
Trending ma'am, ಇದು ಆಲ್ವೇಸ್ ಟ್ರೆಂಡಿಂಗ್.
ಹ್ಞೂ
ಬ್ಲೌಸ್ ಬಂದು ಪ್ಲೇನ್ ಬರುತ್ತೆ.
ಹ್ಞೂ
This is never out of fashion. ಇದು ಯಾವತ್ತೂ ಔಟ್ ಆಫ್ ಫ್ಯಾಷನ್ ಹೋಗಲ್ಲ.
ಹ್ಞೂ ಕರೆಕ್ಟ್.
ಭಾಳ ದಿನ ಚೆನ್ನಾಗಿರುತ್ತೆ, ಈಸಿ ಟು ಮೇಂಟೈನ್, ಕಂಫರ್ಟಬಲ್ ಆಗಿರುತ್ತೆ.
ಹ್ಞೂ ಹ್ಞೂ
ಈ ಸಮ್ಮರ್ ಟೈಮ್ದಲ್ಲಿ ಅಂದ್ರೆ ಬೆಸ್ಟ್ ಮ್ಯಾಮ್ ಇದು.
ಹೌದು.
ಇದರಲ್ಲಿ ತ್ರೀ ಕಲರ್ಸ್ ಬರುತ್ತೆ.
ಹ್ಞೂ
ಆ್ಯಂಡ್ ಪ್ರೈಸ್ ರೇಂಜ್ ಬಂದ್ಬಿಟ್ಟು six fifty rupees, budget friendly ಇದೆ.
ಹ್ಞೂ
Six hundred and fifty rupees.
Okay.
ಅಂದರೆ ಬಾಂಗ್ಲಾದೇಶದು ಕ್ಯಾಪಿಟಲ್ ಅಲ್ಲಿಂದ ಬರುತ್ತೆ ಇದು ಸ್ಯಾರೀಸ್, ಢಾಕಾದಿಂದ.
ಹ್ಞೂ ಓಕೆ, ಬಾಂಗ್ಲಾದೇಶ್ ಅಂದ ಈ ಒಂದು ಸ್ಯಾರೀಸ್ ಬರುತ್ತೆ.
ಎಸ್ ಎಸ್ ಪ್ಯೂರ್ ಕಾಟನ್ದಲ್ಲಿ ಇದೆ, hundred percent pure cotton.
ಮೆಟೀರಿಯಲು? ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
Stiff ಇರುತ್ತೆ ಮೆಟೀರಿಯಲ್ಲು. ಅಂದರೆ ವಾಶ್ ಮಾಡಿದ ಆಮೇಲೆ ಸಾಫ್ಟ್ ಆಗುತ್ತೆ.
ಹ್ಞೂ
ಫಸ್ಟ್ ಸ್ಟಾರ್ಟಿಂಗಲ್ಲಿ stiff, no requirement of starch. Starch ಬೇಕಂದರೆ ಫುಲ್ಲಿ ನಿಮಗೆ ಅದೇ ಸ್ಟಿಫ್ನೆಸ್ ಬೇಕಂದ್ರೆ ಸ್ಟಾರ್ಚ್ ಬೇಕಾಗಿದೆ, ಸಾಫ್ಟ್ನೆಸ್ ಬೇಕಾಗಿದ್ರೆ not required.
ಹ್ಞೂ ಹ್ಞೂ Okay.
Sari length ಬಂದ್ಬಿಟ್ಟು ಫೈವ್ ಪಾಯಿಂಟ್ ಫೈವ್ ಬರುತ್ತೆ. ಈ ಕಾಟನ್ಸ್ದಲ್ಲಿ, ಢಾಕಾ ಕಾಟನ್ಸ್ದಲ್ಲಿ ಬ್ಲೌಸ್ ಬರೋದಿಲ್ಲ.
ಹ್ಞೂ Okay.
These are without blouses.
ಹ್ಞೂ
ಏಯ್ಟ್ ಫಿಫ್ಟಿಯಿಂದ ಇಟ್ಬಿಟ್ಟು ಈ ಥರದ್ದು ನಿಮಗೆ ಸಾವಿರದ ನೂರ ಐವತ್ತು ರೂಪಾಯಿದಲ್ಲಿ ಬರುತ್ತೆ, ತೌಸಂಡ್ ಒನ್ ಫಿಫ್ಟಿ.
ಹ್ಞೂ ಓಕೆ. ಹ್ಞೂ ಹ್ಞೂ
ಇದು ಎಲ್ಲದಲ್ಲೂ ನಿಮಗೆ eight eight to six colours ಸಿಕ್ಕುತ್ತೆ.
ಹ್ಞೂ
ಬಟ್ ಫಾರ್ ಎಕ್ಸಾಂಪಲ್ ಇದನ್ನು ತೋರಿಸಿ ನೋಡಿ, ಇದು ಬಹಳ ದಿನ ಚೆನ್ನಾಗಿದೆ.
ಹ್ಞೂ ಹ್ಞೂ
ಈ ಥರ ಸ್ಯಾರಿ ಪಲ್ಲು ಆ್ಯಂಡ್ ಬ್ಲೌಸ್ ಆಬ್ವಿಯಸ್ಲಿ ಇದಕ್ಕೆ ಬರಲ್ಲ.
ಹ್ಞೂ ಹ್ಞೂ
ನೀವು ಕಾಂಟ್ರಾಸ್ಟ್ ಕಲರ್ ಯಾವುದಾದ್ರು ಬ್ಲೂ ಕಲರ್ ಕಾಂಟ್ರಾಸ್ಟ್.
ಹ್ಞೂ ಇದು ಯಾವ material sir?
ಹ್ಞೂ soft cotton mix tussar ಇದು.
ಹ್ಞೂ
ಸಾಫ್ಟ್ ಆಗಿರುತ್ತೆ ಕಾಟನ್ ಮಿಕ್ಸ್ ಟಸರು.
ಹ್ಞೂ
ಇದು ಪೂರ್ತಿ ಇಲ್ಲಿ ನೋಡ್ತಾ ಇರೋದೆಲ್ಲ ನಿಮ್ಮ ಎಂಬ್ರಾಯ್ಡ್ರಿ ವರ್ಕು.
ಹ್ಞೂ okay.
ಫೋರ್ ಕಲರ್ಸ್ ಬರುತ್ತೆ, one two three and four.
ಹ್ಞೂ
Peach, pista green, blue and lavender colour.
ಹ್ಞೂ ಹ್ಞೂ
Lavender ತೋರಿಸ್ತೀನಿ.
ಹ್ಞೂ
ಸ್ಯಾರಿ ಪೂರ್ತಿ ಈ ಥರ ಡಿಸೈನ್ ಬರುತ್ತೆ.
ಸರಿ.
ಬ್ಲೌಸ್ ಬ್ಲೌಸ್ ಬಂದ್ಬಿಟ್ಟು ನಿಮಗೆ ಕಾಂಟ್ರಾಸ್ಟಲ್ಲಿ ಈ ಥರ ಫ್ಲೋರಲ್ ಪ್ರಿಂಟೆಡ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಫೋರ್ ಬ್ಯೂಟಿಫುಲ್ ಕಲರ್ಸ್ ಇದಾವೆ ಇದರಲ್ಲಿ ನೋಡಿ, one two three and four.
okay. ಹ್ಞೂ
Price range ಬಂದ್ಬಿಟ್ಟು twelve forty five.
ಹ್ಞೂ
Soft washable, machine washable, maintenance free, ರೆಗ್ಯುಲರ್ ಯೂಸ್ಗೂ ಆಗುತ್ತೆ.
ಹ್ಞೂ regular ಯೂಸ್ಗೂ ಆಗುತ್ತೆ. ಹ್ಞೂ
And another thing is like ಮೇಲ್ಗಡೆ ನೀವು ಇದು ಸ್ಯಾರಿದು ಮೇಲ್ಗಡೆ ಇದೆ, up side and down side ನಿಮ್ಗೆ ಈ ಕಡೆ ಈ ಥರ ಸ್ಟಿಚ್ಡ್ ಬರುತ್ತೆ, ಇಂಟರ್ಲಾಕ್ ಸ್ಟಿಚ್.
ಹ್ಞೂ ಓ ಹ್ಞೂ
ಸೊ ಏನಂದರೆ ನಿಮಗೆ ಥ್ರೆಡ್ಸ್ ಆಚೆ ಬರೋದು ಆ ಥರದ್ದೇನೂ ಇರಲ್ಲ.
ಹ್ಞೂ ಹ್ಞೂ ಓಕೆ.
ಲಾಂಗ್ ಲೈಫ್ ನಡೆಯುತ್ತೆ ಸೀರೆ ಇದು.
ಹ್ಞೂ ಹ್ಞೂ
It will be forever.
ಇದು ಯಾವ ಥರ ಸ್ಯಾರೀಸು ಸರ್?
ಇದು ಬಾಟಿಕ್ ಟೇಸ್ಟಲ್ಲಿ ಮ್ಯಾಮ್, ಸಿಬೋರಿ ಟೇಸ್ಟ್ ಬರುತ್ತೆ, ಸಿಬೋರಿ ಡಿಸೈನು, ಈ ಥರ ಪಟೋಲಾ ಬಾರ್ಡರು ಮತ್ತು ವೀವಿಂಗ್ದಲ್ಲಿ ಬಾರ್ಡರು.
ಯಾವ ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಬ್ಲೌಸ್ ಬಂದು ಪ್ಲೇನ್ ಬರುತ್ತೆ.
ಹ್ಞೂ
ಆ್ಯಂಡ್ ಸ್ಯಾರಿ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ ಆ್ಯಂಡ್ ಸಾಫ್ಟ್ ಆಗಿದೆ.
ಹ್ಞೂ
ಸ್ಪಂಜ್ ಜಾರ್ಜೆಟ್ ಮೆಟೀರಿಯಲ್ದಲ್ಲಿ ಇರುತ್ತೆ ಇದು ಮ್ಯಾಮ್.
ಹ್ಞೂ
ಸ್ಪಂಜ್ ಜಾರ್ಜೆಟ್ ಮೆಟೀರಿಯಲ್ದಲ್ಲಿ,
ಹ್ಞೂ ಹಾಂ, ಯಾವ ಮೆಟೀರಿಯಲ್ ಸರ್ ಇದು?
Sponge georgette material Shibori ಟೇಸ್ಟ್ದಲ್ಲಿ ಬರುತ್ತೆ.
okay. ಹ್ಞೂ
ಈ ಥರ ಸೀರೆ ಬಂದ್ಬಿಟ್ಟು ಪೂರ್ತಿ shibori taste, patola border, weaving border ಸ್ಟೈಲ್ದಲ್ಲಿ ಇದು ನೋಡಿ ಸ್ಯಾರಿ.
ಹ್ಞೂ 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 ಓಕೆ.
ತುಂಬಾನೇ easy to carry, soft material, regular wear ಮಾಡ್ಬೋದು.
ಹ್ಞೂ ಹ್ಞೂ
ಹೋಮ್ ಇದು ಹೋಮ್ ವಾಷಬಲ್ ಸ್ಯಾರಿ ಇದು.
ಹ್ಞೂ ಹ್ಞೂ
ಪ್ರೈಸ್ ರೇಂಜ್ ವೈಸ್ ಅಲ್ಲಿ ಇದೆ seven hundred and forty five rupees ಅಷ್ಟೇ.
ಓಕೆ. ರೆಗ್ಯುಲರ್ ಯೂಸ್ಗಂತೂ ತುಂಬಾ ಚೆನ್ನಾಗಿದೆ.
ತುಂಬಾನೇ ಚೆನ್ನಾಗಿದೆ.
ಹೌದು.
ನೆಕ್ಸ್ಟ್ ಬಂದ್ಬಿಟ್ಟು ಮ್ಯಾಮ್ ಇದು ಪ್ಯೂರ್ ಕಾಟನ್, ಇದು ಜಾಮ್ದಾನಿ ಕಾಟನ್ ಕೇಳಿರ್ತೀರಾ.
ಹ್ಞೂ ಹ್ಞೂ ಹೌದು.
ಇದು ಪ್ಯೂರ್ ಜಾಮ್ದಾನಿ ಕಾಟನು ಪೂರ್ತಿ ಇದೆಲ್ಲ ವೀವಿಂಗ್ ಸ್ಟೈಲ್ದಲ್ಲಿದೆ.
ಹ್ಞೂ ಹ್ಞೂ
ಪಲ್ಲು ಇದು, ಬ್ಲೌಸ್ ಬಂದ್ಬಿಟ್ಟು ನಿಮಗೆ ಪ್ಲೇನ್ ಬರುತ್ತೆ.
ಹ್ಞೂ Okay.
Okay, and soft cotton ನೀವು ನೋಡಿ, ನಿಮ್ಮ ಕೈದಲ್ಲಿ ಫೀಲ್ ಮಾಡಿಬೇಕಂದ್ರೆ ಫ್ಯಾಬ್ರಿಕ್
ಹ್ಞೂ ಹೌದು.
ಸಾಫ್ಟ್ ಆಗಿದೆ.
ಹ್ಞೂ
ಇದರಲ್ಲಿ ನಿಮಗೆ ಸಿಕ್ಸ್ ಟು ಏಯ್ಟ್ ಕಲರ್ಸ್ ಬರುತ್ತೆ.
ಹ್ಞೂ ಹ್ಞೂ
Pink,
Six to eight colours.
yes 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 grey grey.
Oh super. ಹ್ಞೂ ಈ ಸ್ಯಾರೀಸ್ ಅಂತೂ ಟೀಚರ್ಸ್ಗೆ ಅಥವಾ ಆಫೀಸ್ ವೇರ್ಗೆ ಅಂತೂ ತುಂಬಾ ಆಸಮ್ ಆಗಿದೆ, ತುಂಬ ಚೆನ್ನಾಗಿದೆ.
ಪ್ರೈಸ್ ರೇಂಜ್ ಬಜೆಟ್ ಫ್ರೆಂಡ್ಲಿನೇ ma'am, eight hundred and eighty five rupees ಅಷ್ಟೇ.
ಹಾಂ, ಓಕೆ, ಏಯ್ಟ್.
ಏಯ್ಟ್ ಏಯ್ಟಿ ಫೈವ್ದಲ್ಲಿದೆ, ಸಾಫ್ಟ್ ಆಗಿರುತ್ತೆ.
ಹಾಂ
ನಾನ್ತೀನಿ ಬೆಸ್ಟ್ ಪ್ರಾಡಕ್ಟ್ ಇವು ನಮ್ದು ಈ ಸಮರದಲ್ಲಿ ಹೈಯೆಸ್ಟ್ ಸೆಲ್ಲಿಂಗ್ ಪ್ರಾಡಕ್ಟ್ ಇವು.
ಹ್ಞೂ ಶೋರ್ ಆಗಿ, ಹೌದು, ಶೋರ್ ಆಗಿ ಬೆಸ್ಟ್ ಪ್ರಾಡಕ್ಟೇನೇ ಇದೆಲ್ಲ ಕೂಡ. ನಾನು ತುಂಬ ಚೆನ್ನಾಗಿ ತೋರಿಸ್ಕೊಡ್ತಾ ಇದ್ದೀರಾ ಸರ್, ತುಂಬ thanks. ನಮ್ಮ ವ್ಯೂವರ್ಸ್ ಕೂಡ thanks ಹೇಳ್ಬೇಕು ನಿಮಗೆ, ಯಾಕೆಂದರೆ ಅದ್ಭುತವಾದಂತಹ ಕಲೆಕ್ಷನ್ಸ್ ಇರ್ಬೋದು, ಕಲರ್ಸ್ ಇರ್ಬೋದು. ಮೇ ಬಿ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ.
ಮ್ಯಾಮ್ ನೀವು ಕೊಡ್ತಾ ಇರೋದು ಇದರಿಂದನೇ ಈ ಥರ ಬಾಟಿ ಕಲೆಕ್ಷನ್ಸ್ ನಿಮಗೆ ನಮ್ಮ ಹತ್ರ ಇನ್ನದಷ್ಟು ಬಹಳ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ.
ಹ್ಞೂ
ಪ್ಲಸ್ ಇವಾಗ ಒಂದು ಇಂಟ್ರೊಡಕ್ಟರಿ ಥರ ಇನ್ನೊಂದು ಇದನ್ನು ತೋರಿಸ್ಕೊಡ್ತೀನಿ ಮ್ಯಾಮ್.
ಓಕೆ. ಹ್ಞೂ
ಟಿಶ್ಯೂಸ್ ಇವಾಗಿನ ವೆಡ್ಡಿಂಗ್ ಸೀಸನ್ಸಲ್ಲಿ ಟಿಶ್ಯೂಸ್ ಭಾಳ ಇಷ್ಟಪಡ್ತಾರೆ.
ಹೌದು. ಹ್ಞೂ
ಅದ್ರಲ್ಲೂ ಏನು ಗೊತ್ತಾ, ಕೆಲವು ಡಿಸೈನ್ಸ್ ಮಾತ್ರನೇ ಹಿಟ್ ಆಗಿದೆ. ಅಂದ್ರೆ ನಯನ್ ಥರ ಗೋಲ್ಡನ್ ಸ್ಯಾರಿ ಆ ಥರ ಟಿಶ್ಯೂ ಸ್ಯಾರೀಸ್ ಮಾತ್ರ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಅದನ್ನ ಬಿಟ್ಟಿನೂ ನಾನು ನಿಮಗೆ ನ್ಯೂ ನ್ಯೂ ಕಾನ್ಸೆಪ್ಟ್ಸ್ ತೋರಿಸ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದು ನೋಡಿ ಮ್ಯಾಮ್, ಗೋಲ್ಡನ್ ವಿತ್ ಪಿಂಕು, ಇದು ಪೂರ್ತಿ ಮೀನಾದಲ್ಲಿ ಬರುತ್ತೆ ವೀವಿಂಗು, green colour, pink contrast pallu ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬ್ಲೌಸ್ ಬಂದ್ಬಿಟ್ಟು ನಿಮಗೆ ಬ್ರೊಕೆಟು ಪೂರ್ತಿ. ಆ್ಯಂಡ್ ಸ್ಯಾರಿದು ಬ್ಯೂಟಿ ನೋಡಿ ಮ್ಯಾಮ್, ಮತ್ತೆ ತೋರಿಸ್ತೀನಿ ನೋಡಿ ಮ್ಯಾಮ್.
ಬ್ಲೌಸ್ ತೋರಿಸಿ ಸರ್. ಹಾಂ, ಓಕೆ.
ಬ್ಲೌಸು ಬ್ರೊಕೆಟ್ದಲ್ಲಿ ಬರುತ್ತೆ ಸ್ಯಾರಿ ಈ ಥರ.
ಹ್ಞೂ ಹ್ಞೂ ಹ್ಞೂ
ಬಹಳನೇ ಚೆನ್ನಾಗಿದೆ.
ಹ್ಞೂ
ಇವಾಗ ನಯನ್ತಾರದ ಸ್ಯಾರೀಸ್ ಎಲ್ಲ ನಿಮಗೆ ಪ್ಲೀಟ್ಸ್ ಎಲ್ಲ ಕುತ್ಕೊಳ್ಳಲ್ಲ.
ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ನೋಡಿ ಮ್ಯಾಮ್, ಇದೆಷ್ಟು ಸಾಫ್ಟ್ ಬರುತ್ತೆ ಅಂದ್ರೆ ಪ್ಲೀಟ್ಸ್ ನೋಡಿ ಹಿಂಗ್ ಮೆತ್ತ ಕೂತ್ಕೊಳ್ಳುತ್ತೆ ಆರಾಮ.
ಹ್ಞೂ ಕರೆಕ್ಟ್ ಕರೆಕ್ಟ್.
ಆ ಬುಷ್ ಹ್ಞೂ
ನೆರಿಗೆ ಕೂಡ ನಾವು ಹೇಗೆ ಜೋಡಿಸ್ತೀವೋ ಅದೇ ಥರನೇ ಇರುತ್ತೆ.
ಅದೇ ತರನೇ ಇರುತ್ತೆ ಮ್ಯಾಮ್.
ಹ್ಞೂ
ಇದನ್ನ ನೀವು ಎಕ್ಸಸ್ ಇದ್ರ ಮೇಲೆ ಮಾಡೋದು ಬೇಕಾಗಿಲ್ಲ. ಇವಾಗ ರಿಟೇಲ್ ಶೋರೂಮ್ ಪ್ರೈಸಸ್ ಎಲ್ಲ ಇದನ್ನೆಲ್ಲ three thousand six hundred, three thousand seven hundred ಇದೆ.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ನಮ್ಮ ಹೋಲ್ಸೇಲ್ ಪ್ರೈಸ್ ಬರೀ ತೌಸಂಡ್ ನೈನ್ ಹಂಡ್ರೆಡ್ ಇದೆ. ಗ್ರಾಬ್ it.
ಓ
ಇದರಲ್ಲಿ ಮ್ಯಾಮ್ ಒಂದು ಗೋಲ್ಡನ್ ಕಲರ್, ಇನ್ನೊಂದು ನೋಡಿ ಸಿಲ್ವರ್ದಲ್ಲೂ ನಮ್ಮ ಹತ್ರ ಇದೆ.
ಹ್ಞೂ ಹ್ಞೂ ಹ್ಞೂ
ಸಿಲ್ವರ್ಗೆ ಈ ಕಾಂಬಿನೇಷನ್ ನೋಡಿ, ಈ ಡಿಸೈನು ಡಿಫ್ರೆಂಟ್ ಆಗಿದೆ, ಕಲರು ಯೂನಿಕ್ ಆಗಿದೆ ಮ್ಯಾಮ್.
ಹ್ಞೂ ಓಕೆ.
ಇದು ಸಿಲ್ವರ್ದಲ್ಲಿ ಇದೆ ಮ್ಯಾಮ್, ಗೋಲ್ಡು ಸಿಲ್ವರು.
ಹ್ಞೂ
ಸಿಲ್ವರ್ದಲ್ಲಿ ಈ ಡಿಸೈನ್ ನೋಡಿ ಮ್ಯಾಮ್, ಎಷ್ಟು ಸೂಪರ್ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಡಿಸೈನ್ ಮಾತ್ರ ಬಹಳನೇ ಚೆನ್ನಾಗಿದೆ. ಮೀನಾ ಎರಡದಲ್ಲಿ ಗೋಲ್ಡ್ ಅಂಡ್ ಸಿಲ್ವರ್ ಮೀನಾದಲ್ಲಿ ಪಲ್ಲು ಇದು ಅಂಡ್ ಬ್ಲೌಸ್ ನಿಮಗೆ ಕಾಂಟ್ರಾಸ್ಟ್ದಲ್ಲಿ ಸಿಗುತ್ತೆ.
ಹ್ಞೂ ಓಕೆ ಹ್ಞೂ
ಇದರಲ್ಲಿ ಇನ್ನೊಂದು ಡಿಸೈನು ಇದು ಮ್ಯಾಮ್. ಇದು ಸ್ವಲ್ಪ ಅದಕ್ಕಿಂತ ಪ್ರೈಸ್ ರೇಂಜ್ದಲ್ಲಿ ಬಜೆಟ್ ಫ್ರೆಂಡ್ಲಿದಲ್ಲಿ ಇದೆ ಮ್ಯಾಮ್ ಈ ವೆರೈಟಿ.
ಓಕೆ.
ಯಾಕಂದ್ರೆ ಇದರಲ್ಲಿ ಮೀನಾ ಬರಲ್ಲ, ಇದರಲ್ಲೆಲ್ಲ ಮೀನಾ ಬರುತ್ತೆ, ಇದರಲ್ಲಿ ನಿಮಗೆ ಮೀನಾ ಬರಲ್ಲ.
ಹ್ಞೂ ಹ್ಞೂ
ಪಲ್ಲು ಗ್ರೀನ್ ಬರುತ್ತೆ, ಬ್ಲೌಸ್ ಬಂದ್ಬಿಟ್ಟು ಬ್ರೊಕೇಟು ಅಂಡ್ ಸ್ಯಾರಿನೂ ನೋಡಿ.
ಹ್ಞೂ ಹ್ಞೂ ಸರ್, ಇದನ್ನ ಒಂದು ಪಲ್ಲು ತೆಗೀರಿ, ಬ ಬ್ಲೌಸ್ ನೋಡಲಿ ನಮ್ಮ viewers.
ಹ್ಞೂ ma'am, Pallu and again ma'am blouse brocade.
ಹ್ಞೂ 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 ಹ್ಞೂ
ಪೂರ್ತಿ ಒನ್ ಪಾಯಿಂಟ್ ಟೂ ಮೀಟರ್ಸ್ದು ಬ್ಲೌಸ್ ಬರುತ್ತೆ. ಯೂಶಲಿ ಸ್ಯಾರೀಸಲ್ಲಿ ಒನ್ ಮೀಟರ್ ಬರುತ್ತೆ, ಇದರದಲ್ಲೆಲ್ಲ one point two meters of blouse ಸಿಕ್ಕುತ್ತೆ ನಿಮಗೆ.
ಹ್ಞೂ ಹ್ಞೂ ಹ್ಞೂ
ಅಂಡ್ ಸ್ಯಾರಿ ಡಿಸೈನ್ ಮಾತ್ರ ಮ್ಯಾಮ್ ಆಹಾ
ತುಂಬ ಸೂಪರ್ ಆಗಿದೆ.
ತುಂಬಾ ಸೂಪರ್ ಆಗಿದೆ. ಈ ವೆಡ್ಡಿಂಗ್ ಸೀಸನ್ಸ್ಗಂದ್ರೂ ಬಹಳನೇ ಚೆನ್ನಾಗಿದೆ. ಅಂಡ್ ಮ್ಯಾಮ್ ಇನ್ನೊಂದು budget friendly ma'am, thousand four hundred rupees only.
ಹ್ಞೂ ಹ್ಞೂ ಹೌದು ಸರ್, ಹೌದು.
ಇದರಲ್ಲಿ ಕ್ವೈಟ್ ಇನ್ನೊಂದು ಸ್ವಲ್ಪ ಅದಕ್ಕಿಂತ ಎಕ್ಸ್ಪೆನ್ಸಿವ್ ದಲ್ಲೂ ಇದೆ ನಮ್ಮ ಹತ್ರ.
ಹ್ಞೂ ಹ್ಞೂ
ಇದು ಪ್ಯೂರ್ ದಲ್ಲಿ ಬರುತ್ತೆ. ಇದೆಲ್ಲ ನಿಮಗೆ ಬರೀ ಬನಾರಸ್ದಲ್ಲಿ ನೋಡಕ್ ಸಿಕ್ಕುತ್ತೆ.
ಹ್ಞೂ
ಅಂದ್ರೆ ಇಲ್ಲಂದ್ರೂ ನಿಮ್ಗೆ ನೋಡಕ್ಕೆ ಬಹಳ ಕಮ್ಮಿ ಸಿಗುತ್ತೆ. ಬರೀ ಶೋರೂಮ್ಸ್ ನಾವು ಪ್ರೊವೈಡ್ ಮಾಡ್ತಾ ಇರೋ ಶೋರೂಮ್ಸ್ ಅಲ್ಲಿ ಸಿಕ್ಬಹುದು ನಿಮ್ಗೆ.
ಹ್ಞೂ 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 ಈಗ ನಮ್ಮ ವೀವರ್ಸ್ ಏನಾದರೂ ತಗೋಬೇಕು ಅಂದರೆ ಆನ್ಲೈನಲ್ಲಿ ರೀಟೇಲ್ ಸಿಗುತ್ತೆ, ಇಲ್ಲ ಅಂದರೆ ಇವು ನೀವು ಮಾರುವಂಥದ್ದು wholesale ಮಾತ್ರ ಅಲ್ವಾ?
ಇದು ಪಲ್ಲು. Yes ma'am, wholesale ಶಾಪ್ ದಲ್ಲಿ ಬಂದು ಹೋಲ್ಸೇಲ್ ನೀವು ತಗೋಬಹುದು.
ಹ್ಞೂ ಹ್ಞೂ
Otherwise ten thousand minimum billing ಇದ್ರೆ please come and visit shop.
ಹ್ಞೂ ಹ್ಞೂ ಹ್ಞೂ
ಇವಾಗ ನಮ್ಗೆ ಅದು ಆ ಥರ ಏನಿಲ್ಲ ಕೆ ತೋರ್ಸಕ್ ಇದೆ ಇಲ್ಲ ಅಂತ, ನಮ್ಮ ಹತ್ರ ಸ್ಟಾಫ್ ಇಲ್ಲ ಅಂತ ನಾವು ಅದು ಒಂದು ರಿಕ್ವೆಸ್ಟ್ ನಿಮಗೆ K please if you want to buy one or two sarees ನಮಗೆ ಆನ್ಲೈನ್ ಮುಖಾಂತರ ನಮಗೆ ರೀಚ್ ಆಗಿ.
ನಿಜ. ಹ್ಞೂ ಹ್ಞೂ ಹ್ಞೂ
And if you want to buy it in bulk and feel ಮಾಡಿ ಬಲ್ಕ್ದಲ್ಲಿ ತಗೋಬೇಕು ಅಂದ್ರೆ ಶಾಪ್ ವಿಸಿಟ್ ಮಾಡಿ.
ಹ್ಞೂ ಓಕೆ.
ಇದು ನೋಡಿ ಮ್ಯಾಮ್, ಇದು ನೋಡಿ ಸಿಲ್ವರ್ ಅಂಡ್ ಗೋಲ್ಡನ್ ಕಲರ್ ದಲ್ಲಿ ಮೀನಾದಲ್ಲಿ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಇದು ಪ್ಯೂರ್ ಪೈತಾನಿ ಬಾರ್ಡರು. ಇದು ಫಸ್ಟ್ ಟೈಮ್ ಇದ್ರದಲ್ಲಿ ಬಂದೈತೆ ಈ ತರ ಸ್ಯಾರಿ.
ಹ್ಞೂ
ಪೈತಾನಿ ಬಾರ್ಡರ್ ದಲ್ಲಿ ಟಿಶ್ಯೂದಲ್ಲಿ ಪೈತಾನಿ ಬಾರ್ಡರ್ ನಿಮ್ಗೆ ಸಿಗ್ತಾ ಐತೆ.
ಹ್ಞೂ ಬ್ರೈಡಲ್ ಸ್ಯಾರೀಸ್ ಅಂತಾರ ಇದನ್ನ ಹೇಗೆ?
ಇದನ್ನ ವೆಡ್ಡಿಂಗ್ ಸ್ಯಾರೀಸ್ ಅನ್ಬೋದು ಮ್ಯಾಮ್.
ಹ್ಞೂ ಓಕೆ ಓಕೆ.
ಡಿಸೈನ್ ನೋಡಿ ಎಷ್ಟು ಸೂಪರ್ ಆಗಿದೆ.
ಇದು
ಓಕೆ, ಯಾವ ಮೆಟೀರಿಯಲ್ ಸರ್ ಇದು?
ಆರ್ಗೆನ್ಸಾ ಟಿಶ್ಯೂ ಇದು.
ಓಕೆ.
ಇದೆಲ್ಲ ಫುಲ್ಲಿ ಪೇಸ್ಟಲ್ ಕಲರ್ಸ್ ಬರುತ್ತೆ ಇದರಲ್ಲಿ ಡಿಸೈನ್ದಲ್ಲಿ.
ಹ್ಞೂ ಹ್ಞೂ
ಇದು rose gold border, rose gold design, ಬುಟ್ಟ, ಫ್ಲೋರಲು, ಇದು ಪಲ್ಲು ಅಂಡ್ ಬ್ಲೌಸ್ ಬಂದ್ಬಿಟ್ಟು ಈ ತರ ಬ್ರೊಕೆಟು.
ಹ್ಞೂ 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 ಡನ್.
ನಮ್ಮ ಹತ್ರ
ಸರ್, ಇದು ಏನು ಮೆಟೀರಿಯಲ್ ಸರ್ ಇದು?
ಮ್ಯಾಮ್ ಇದು ನೋಡಿ, ಅದೇ ತರ ಇದ್ರದಲ್ಲಿ ಪೇಪರ್ ಆರ್ಗೆನ್ಸಾ ಮೆಟೀರಿಯಲ್ ಮೇಲೆ, ಪ್ಯೂರ್ ಪೇಪರ್ ಆರ್ಗೆನ್ಸಾ ಮೇಲೆ ಎಂಬ್ರಾಯ್ಡ್ರಿ ವರ್ಕ್ ಆಗೈತೆ.
ಹ್ಞೂ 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 ಹ್ಞೂ
ಇದು ಕಾಣಕ್ಕೆ ಪ್ರಿಂಟ್ ತರ ಕಾಣಿಸುತ್ತೆ. ಅಂದ್ರೆ four different colours of thread use ಮಾಡ್ಬಿಟ್ಟು ಎಂಬ್ರಾಯ್ಡ್ರಿ ವರ್ಕ್ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
Full all over sari work ಬರುತ್ತೆ. ಇದರಲ್ಲಿ ನಿಮಗೆ around around four to five colour ಸಿಕ್ಕುತ್ತೆ. ಟೂ ಕಲರ್ಸ್ ನಾನು ಮಾತ್ರ ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಜೈಪುರದ ಐಟಮ್ ಇದೆ.
ಹ್ಞೂ
ನೆಕ್ಸ್ಟ್ ಬಂದ್ಬಿಟ್ಟು ಮ್ಯಾಮ್ ಇದು ಜೈಪುರ್ ಮಸ್ಲಿನ್ ಅಂತ ಫ್ಯಾಬ್ರಿಕ್ ಇದು.
ಹ್ಞೂ
ಈ ಫ್ಯಾಬ್ರಿಕ್ ಬಂದು ಜೈಪುರ್ ಮಸ್ಲಿನು, ಆಲ್ ಓವರ್ ಸೆಲ್ಫ್ ಕಲರ್ ಥ್ರೆಡ್ದಲ್ಲಿ ವರ್ಕ್ ಆಗೈತೆ.
ಹ್ಞೂ
ಅಂಡ್ then ಬಾರ್ಡರ್ದಲ್ಲಿ ನಿಮಗೆ different colours of the thread use ಮಾಡಿದ್ದಾರೆ.
ಹ್ಞೂ ಹ್ಞೂ different colours.
ಇದು ಬಟರ್ಫ್ಲೈ, ರೋಸ್ ಹೂವು, ಮಲ್ಲಿಗೆ ಹೂವು.
ಹ್ಞೂ ಹ್ಞೂ ಸೂಪರ್.
ಅಂಡ್ ಇದ್ರದಲ್ಲೂ ನಿಮಗೆ ಸಿಕ್ಸ್ ಡಿಫ್ರೆಂಟ್ ಕಲರ್ ಸಿಗುತ್ತೆ. ನಾನು ಟೂ ಕಲರ್ಸ್ ಒಂದು ತೋರಿಸ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಆವ್ರೇಜ್ ಆಗಿ ಓವರ್ ಆಲ್ ಆಗಿ ನಿಮಗೆ ಈ ತರ ಒಂದು ಕಲೆಕ್ಷನ್ ಆಫ್ ಐಡಿಯಾ ಕೊಡಕ್ಕಂತ ನಾನು ತೋರಿಸಿರೋದು, ಲೈಕ್ ನಮ್ಮ ಹತ್ರ ಏನ್ ಸಿಕ್ಕುತ್ತೆ ಅಂತ.
ಹ್ಞೂ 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 ಓಕೆ, ಭಾಳ ಸಿಗುತ್ತೆ.
ಇದೆಲ್ಲ ಕಲೆಕ್ಷನ್ಸು, ಇಂಥದ್ದು ವೆರೈಟೀಸ್ ಎಲ್ಲ ಬಹಳ ಸಿಗುತ್ತೆ. ಇನ್ನೊಂದು ma'am,
ನೀವು ಇಲ್ಲಿ ತೋರಿಸಿದಿರು, ಒಂದು ಐಡಿಯಾಗೆ ತೋರಿಸ್ತಾ ಇದ್ದೀರಾ ನೀವು ಅಲ್ವಾ?
yes ma'am yes ma'am and ಇನ್ನೊಂದು ಇದು ನೋಡಿ ಮ್ಯಾಮ್, ಇದು ಇದು ಬಂದ್ಬಿಟ್ಟು ಡೈಲಿ ವೇರ್ದಲ್ಲಿ ಪ್ಯೂರ್ ಪೂನಮು, ಸಿಕ್ಸ್ ಪಾಯಿಂಟ್ ತ್ರೀ ಕಟ್ಟು ಅಂದರೆ.
ಹ್ಞೂ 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 ಹ್ಞೂ
ಅಂಡ್ ಈ design four thousand rupees ಸ್ಯಾರೀಸ್ದು same ಡಿಸೈನ್ ಬಂದು ಇದು ನಿಮಗೆ.
ಹ್ಞೂ ಹಾಫ್ ಆ್ಯಂಡ್ ಹಾಫ್ ಅಲ್ವಾ?
ಎಸ್, ಅಜ್ರಕ್ ಡಿಸೈನ್ ಮ್ಯಾಮ್, ಮಡೋಲ್ದು, ಮಡೋಲ್ ಸಿಲ್ಕ್ ಅಂತ.
ಹ್ಞೂ ಹ್ಞೂ ಓಕೆ.
ಇದ್ರಲ್ಲಿ ನಮ್ಮ ಹತ್ರ ನಿಮಗೆ ಕರೀಬನ್ ಕರೀಬನ್ ಫಾರ್ಟಿ ಟು ಥರ್ಟಿ ಡಿಸೈನ್ ಸಿಕ್ಕುತ್ತೆ. ಅಂಡ್ ಈಚ್ ಡಿಸೈನ್ ದಲ್ಲಿ ಫೋರ್ ಫೋರ್ ಕಲರ್ಸ್ ಬರುತ್ತೆ.
ಹ್ಞೂ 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 ಫೋರ್ಟಿ ಡಿಸೈನ್ ಸಿಗುತ್ತಾ ಇದರಲ್ಲಿ?
ಇದು ಇವಾಗ ನಮ್ದು ನಮ್ಮ ಶಾಪ್ದು ಎಸ್ ಎಸ್ ಫಾರ್ಟಿ ಡಿಸೈನ್ ಸಿಕ್ಕುತ್ತೆ and four four colours in each.
ಹ್ಞೂ ಹ್ಞೂ
So ಇದು ಇದು ಮ್ಯಾಮ್ ನಮ್ಮ ಶಾಪ್ದಲ್ಲಿ ಟ್ವೆಂಟಿ ಟೂ ಇಯರ್ಸ್ ಇಂದ ನಮ್ಮ ಶಾಪ್ ಇಲ್ಲಿದೆ.
ಹ್ಞೂ
ಅಂಡ್ ನಮ್ಮ ಸ್ಟೋರ್ದಲ್ಲಿ ಇದು ಫಿಕ್ಸ್ಡ್ ವೆರೈಟಿ.
ಹ್ಞೂ ಹ್ಞೂ ಹ್ಞೂ
ಇದು ಟೆನ್ ನೀವು ಎಷ್ಟಾದ್ರೂ ಹಾರ್ಡ್ ಯೂಸ್ ಮಾಡಿ ಇದು ಮಾಡಿ ಏನೂ ಆಗಲ್ಲ.
ಹ್ಞೂ
ಸಿಕ್ಸ್ ಪಾಯಿಂಟ್ ತ್ರೀ ತನಕ ಕಟ್ ಬರುತ್ತೆ.
ಹ್ಞೂ
ಅಂದ್ರೆ ನೀವು if you are healthy and blouse cut ಮಾಡಿದ ಮೇಲೆ ನಿಮಗೆ ಅಳತೆ ಕಮ್ಮಿ ಬರಲ್ಲ.
ಹ್ಞೂ
ಇದು five point five meters after cutting blouse correct ಆಗಿ ಬರುತ್ತೆ.
okay. ಹ್ಞೂ
ಲೆಂತ್ ವೈಸ್ ಆಗಲಿ ಹೈಟ್ ವೈಸ್ ಆಗಲಿ ಪರ್ಫೆಕ್ಟ್ ಆಗಿ ಬರುತ್ತೆ. ಎಷ್ಟಾದ್ರೂ ಹಾರ್ಡ್ ಯೂಸ್ ಮಾಡಿ ರಫ್ ಯೂಸ್ ಮಾಡಿ ಬಟ್ಟೆಗೆ ಏನೂ ಆಗಲ್ಲ.
ಹ್ಞೂ ಹ್ಞೂ
ಪ್ಯೂರ್ ಪೂನಮ್ ಇದು ಮೆಟೀರಿಯಲ್.
ಹ್ಞೂ
ಬಟ್ಟೆ ಇನ್ನೊಂದು ಮಂದ ಬರುತ್ತೆ ನೋಡಿ ಮ್ಯಾಮ್. ತುಂಬಾ ಜನ ಈ ಅಯ್ಯಂಗಾರ್ಸು, ಬ್ರಾಹ್ಮಿಣ್ಸು ಇವರೆಲ್ಲ ಈ ಫ್ಯಾಬ್ರಿಕ್ ನ ಬಹಳ ಇಷ್ಟಪಡ್ತಾರೆ, ದೇವಂಗದವರೆಲ್ಲ.
ಹ್ಞೂ ಹ್ಞೂ ಭಾಳ ಇಷ್ಟಪಡ್ತಾರೆ. ತುಂಬ ಚೆನ್ನಾಗಿದೆ, ಸಾಫ್ಟ್ ಆಗಿದೆ ಅಲ್ವಾ?
ಹಾ, ಸಾಫ್ಟ್ ಸ್ಕಿನ್ ಫ್ರೆಂಡ್ಲಿ ಮ್ಯಾಮ್ ಇದು.
ಹ್ಞೂ ತಲೆ ಇರಿಟೇಷನ್ ಆಗಲ್ಲ.
ಇನ್ನೊಂದು ಈ ಸ್ಕಿನ್ ಅಲರ್ಜೀಸ್ ಎಲ್ಲ ಇರೋರಿಗೆಲ್ಲ ಈ ಬಟ್ಟೆನ ಬಹಳನೇ ಪ್ರಿಫರ್ ಮಾಡ್ತಾರೆ. ಪ್ಯೂರ್ ಪೂನಮ್ ಮೆಟೀರಿಯಲ್ ಇದು.
ಹ್ಞೂ ಹ್ಞೂ ಹ್ಞೂ
ಇದ್ರ ಪ್ಲಸ್ ಇದು ಎಲ್ಲ ಪ್ರೈಸ್ ರೇಂಜ್ ಇದೆ.
ಓಕೆ.
ಇದು ಬಂದ್ಬಿಟ್ಟು ನಿಮ್ಗೆ ಓನ್ಲಿ ಫೋರ್ ಹಂಡ್ರೆಡ್ ರುಪೀಸ್ ಅಲ್ಲಿ ಸಿಕ್ಕುತ್ತೆ, ನಾನ್ನೂರು ರೂಪಾಯಿದಲ್ಲಿ.
ಹ್ಞೂ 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 ರೆಗ್ಯುಲರ್ ಯೂಸ್ಗೆ.
ಅಂಡ್ ರೆಗ್ಯುಲರ್ ಯಾ ಯಾ ನಿಮ್ಗೆ ಎಲ್ಲಿ ಶಿಫ್ಟ್ ಮಾಡಬೇಕು ಅಲ್ಲಿ ಶಿಫ್ಟ್ ಮಾಡಿ ಕೊಡ್ತೀವಿ ನಾವು.
ಹ್ಞೂ ಓಕೆ.
Rama Rama, Hare Hare.
Rama Rama Hare Hare Rama Rama Hare Hare Rama Rama Hare Hare. Rama.